ಇಪ್ಪತ್ತೆಂಟನೆಯ ಸೆಪ್ಟೆಂಬರ್ ಸಾವಿರದ ಎಂಟುನೂರ ಎಂಬತ್ನಾಲ್ಕು ಮಹಾಷ್ಟಮಿ ಭಾನುವಾರ. ಇಂದು ಮಹಾಷ್ಟಮಿ. ಶ್ರೀರಾಮಕೃಷ್ಣರು ದುರ್ಗಾ ಪ್ರತಿಮೆಯ ದರ್ಶನಕ್ಕಾಗಿ ಕಲ್ಕತ್ತಕ್ಕೆ ಬಂದಿರುತ್ತಾರೆ. ಅಧರಸೇನನ ಮನೆಯಲ್ಲಿ ಶ್ರೀ ದುರ್ಗಾ ಪೂಜೆಯ ಮಹೋತ್ಸವ ನಡೆಯುತ್ತಿದೆ. ಆತನ ಮನೆಯಿಂದ ಈ ಮೂರು ದಿನಗಳೂ ಸಪ್ತಮಿ, ಅಷ್ಟಮಿ, ನವಮಿ ಶ್ರೀರಾಮಕೃಷ್ಣರಿಗೆ ಆಹ್ವಾನ. ಅವರು ಆತನ ಮನೆಗೆ ಹೋಗುವ ಮುನ್ನ ರಾಮನ ಮನೆಗೆ ಹೋಗಿ ಅನಂತರ ಆತನ ಮನೆಗೆ ಹೋಗುತ್ತಿದ್ದಾರೆ. ಅಲ್ಲಿಗೆ ವಿಜಯ, ಕೇದಾರ, ರಾಮ, ಸುರೇಂದ್ರ, ಚುಣಿಲಾಲ, ನರೇಂದ್ರ, ನಿರಂಜನ, ನಾರಾಯಣ, ಹರೀಶ, ಬಾಬುರಾಮ ಮಾಸ್ಟರ್ ಇವರೇ ಮೊದಲಾದವರು ಬಂದಿದ್ದಾರೆ. ಬಲರಾಮ, ರಾಖಾಲ ಇನ್ನೂ ಬೃಂದಾವನದಲ್ಲೇ ಇದ್ದಾರೆ. ಶ್ರೀರಾಮಕೃಷ್ಣರು ವಿಜಯ ಮತ್ತು ಕೇದಾರನ ಕಡೆಗೆ ನೋಡಿ ನಗುತ್ತಾ, ಈ ದಿನ ಒಳ್ಳೆ ಜೊತೆ ಸೇರಿದೆ, ನಿಮ್ಮಿಬ್ಬರದೂ ಒಂದೇ ರೀತಿಯ ಭಾವ. ವಿಜಯನ ಕಡೆ ತಿರುಗಿ, ಒಳ್ಳೆಯದು ಶಿವನಾಥ ಶಾಸ್ತ್ರಿ, ನೀವು? ವಿಜಯ, ಹೌದು, ಆತನಿಗೆ ಗೊತ್ತಾಗಿದೆ. ನಾನು ಆತನನ್ನು ನೋಡಲಾಗಲಿಲ್ಲ, ಆದರೆ ಸಮಾಚಾರ ತಿಳಿಸಿದ್ದೇನೆ, ಅದು ಆತನಿಗೆ ಗೊತ್ತಾಗಿದೆ. ಶಿವನಾಥ ಶಾಸ್ತ್ರಿಯನ್ನು ಕಂಡು ಮಾತನಾಡಿಸಲು ಶ್ರೀರಾಮಕೃಷ್ಣರು ಮೊನ್ನೆ ಅವನ ಮನೆಗೆ ಹೋಗಿದ್ದರು. ಆದರೆ ಆತ ಮನೆಯಲ್ಲಿ ಇರಲಿಲ್ಲ. ಬಳಿಕ ವಿಜಯ ಆ ಸಮಾಚಾರವನ್ನು ಆತನಿಗೆ ತಿಳಿಸಿದ. ಕೆಲಸ ಕಾರ್ಯಗಳ ನಿಮಿತ್ತ ಆತ ಇಂದೂ ಶ್ರೀರಾಮಕೃಷ್ಣರನ್ನು ಕಾಣಲಾಗಲಿಲ್ಲ. ಪರಮಹಂಸರು ವಿಜಯನಿಗೆ, ನನ್ನ ಮನಸ್ಸಿನಲ್ಲಿ ನಾಲ್ಕು ಇಚ್ಛೆ ಎದ್ದಿದೆ. ಮೊದಲನೆಯದು ಬದನೆಕಾಯಿ ಹಾಕಿದ ಮೀನಿನ ಸಾರು ಉಣ್ಣಬೇಕು. ಎರಡನೆಯದು ಶಿವನಾಥ ಶಾಸ್ತ್ರಿಯನ್ನು ನೋಡಬೇಕು. ಮೂರನೆಯದು ಭಕ್ತರು ಹರಿನಾಮ ಉಚ್ಚಾರಣೆ ಮಾಡುತ್ತಾ ಜಪಮಾಲೆ ತಿರುಗಿಸುವುದನ್ನು ನೋಡಬೇಕು. ನಾಲ್ಕನೆಯದು ಅಷ್ಟಮಿ ದಿನ ಒಂದೆಂಟಾಣೆ ಕಾರಣವನ್ನು ತಾಂತ್ರಿಕ ಭಕ್ತರಿಗೆ ನೀಡಬೇಕು. ಅವರು ಅದನ್ನು ಕುಡಿಯುವಾಗ ನಾನು ನೋಡಬೇಕು, ಆಮೇಲೆ ಪ್ರಣಾಮ ಮಾಡಬೇಕು. ನರೇಂದ್ರ ಪರಮಹಂಸರ ಮುಂದೆ ಕುಳಿತಿದ್ದಾನೆ. ಇಪ್ಪತ್ತೆರಡೋ ಇಪ್ಪತ್ತ್ಮೂರೋ ವಯಸ್ಸು. ಪರಮಹಂಸರ ದೃಷ್ಟಿ ಮಾತನಾಡುತ್ತಿದ್ದ ಹಾಗೆಯೇ ನರೇಂದ್ರನ ಮೇಲೆ ಬಿತ್ತು. ಅವರು ಎದ್ದು ನಿಂತು ಸಮಾಧಿಸ್ಥರಾದರು. ತಮ್ಮ ಒಂದು ಪಾದವನ್ನು ನರೇಂದ್ರನ ಮಂಡಿಯ ಮೇಲೆ ಊರಿ ನಿಂತಿದ್ದಾರೆ. ಸಂಪೂರ್ಣ ಬಾಹ್ಯ ಶೂನ್ಯರಾಗಿದ್ದಾರೆ. ಕಣ್ಣುಗಳು ಎವೆಯಿಕ್ಕದೆ ನೋಡುತ್ತಿವೆ. ಬಹಳ ಹೊತ್ತಿನ ಮೇಲೆ ಅವರ ಸಮಾಧಿ ಇಳಿಮುಖವಾಯಿತು.
ಬ್ರಹ್ಮಾನಂದದ ಅಮಲು ಇನ್ನೂ ಇಳಿದಿಲ್ಲ. ಪರಮಹಂಸರು ತಮ್ಮಷ್ಟಕ್ಕೆ ತಾವೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಭಾವಾವಿಷ್ಟರಾಗಿ ಭಗವನ್ನಾಮ ಉಚ್ಚಾರಣೆ ಮಾಡುತ್ತಿದ್ದಾರೆ. ಹೇಳುತ್ತಿದ್ದಾರೆ, ಸಚ್ಚಿದಾನಂದ ಸಚ್ಚಿದಾನಂದ ಎಂದು ಹೇಳಲೇ ಬೇಡ. ಈ ದಿನ ಕಾರಣಾನಂದದಾಯಿನಿ ಕಾರಣಾನಂದಮಯಿ ಸಾರಿ ಗಾಮ ಪಾದ ನಿ ನೀಯಲ್ಲಿ ಇರುವುದು ಒಳ್ಳೆಯದಲ್ಲ. ಅಲ್ಲಿ ಹೆಚ್ಚು ಹೊತ್ತು ಇರಲಾಗುವುದಿಲ್ಲ. ಅದರ ಹಿಂದಿನ ಮನೆಯಲ್ಲಿ ಇರುತ್ತೇನೆ. ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ. ಮಹಾಕಾರಣ ಮುಟ್ಟಿದರೆ ಬಾಯಿ ಕಟ್ಟಿ ಹೋಗುತ್ತದೆ. ಅಲ್ಲಿ ಮಾತಿನ ಸೊಲ್ಲೇ ಇಲ್ಲ. ಈಶ್ವರ ಕೋಟಿ ಮಹಾಕಾರಣವನ್ನು ಮುಟ್ಟಿ ಹಿಂದಿರುಗಿ ಬರಬಲ್ಲ. ಅವತಾರಾದಿಗಳು ಈಶ್ವರ ಕೋಟಿಗಳು. ಅವರು ಮೇಲೆ ಹತ್ತಿ ಹೋಗಬಲ್ಲರು. ಚಾವಣಿಯ ಮೇಲೆ ಹತ್ತಿ ಹಂತಗಳ ಮೂಲಕ ಕೆಳಕ್ಕೆ ಇಳಿದು ಕೆಳಗಿನ ಅಂತಸ್ತಿನಲ್ಲಿ ಅಡ್ಡಾಡಬಲ್ಲರು. ಅವರದು ಅನುಲೋಮ ವಿಲೋಮ. ರಾಜನ ಏಳು ಅಂತಸ್ತಿನ ಮನೆ ತೆಗೆದುಕೊಳ್ಳಿ. ಹೊರಗಿನವರಿಗೆ ಕೆಳಗಿನ ಅಂತಸ್ತಿನಲ್ಲಿ ಮಾತ್ರ ಅವಕಾಶ. ಆದರೆ ರಾಜಕುಮಾರ ಅದು ಆತನ ಮನೆಯೇ. ಏಳು ಅಂತಸ್ತಿನಲ್ಲಿ ಎಲ್ಲಿ ಬೇಕಾದರೆ ಅಲ್ಲಿ ಓಡಾಡಬಲ್ಲ. ಒಂದು ತರಹದ ಆಕಾಶ ಬಾಣವಿದೆ. ಮೊದಲು ಅದು ಒಂದು ವಿಧದ ಕಿಡಿಕಾರಿ ತೆಪ್ಪಗಾಗುತ್ತದೆ. ಸ್ವಲ್ಪ ಹೊತ್ತಿನ ನಂತರ ಇನ್ನೊಂದು ವಿಧದ ಕಿಡಿಕಾರಿ ಸುಮ್ಮನಾಗುತ್ತದೆ. ಆ ಬಳಿಕ ಮತ್ತೊಂದು ತರಹದ ಕಿಡಿಕಾರಿ ತೆಪ್ಪಗಾಗುತ್ತದೆ. ಆದರೆ ನಮೂನೆ ಮುಗಿಯುವ ಹಾಗೇ ಇಲ್ಲ. ಆದರೆ ಇನ್ನೊಂದು ವಿಧದ ಆಕಾಶಬಾಣವಿದೆ. ಬೆಂಕಿ ತಾಗಿದ ಸ್ವಲ್ಪ ಹೊತ್ತಿನಲ್ಲೇ ಪುಸ್ ಎಂದು ಮೇಲೆ ಹಾರಿ ಹೋಗಿ ಒಡೆದು ಚೂರು ಚೂರಾಗುತ್ತದೆ. ಸಾಮಾನ್ಯ ಜೀವ ಈ ಎರಡನೆಯದರಂತೆ ಸಾಧನೆಯ ಮೂಲಕ ತುತ್ತ ತುದಿಯನ್ನು ಮುಟ್ಟಬಲ್ಲದು. ಆದರೆ ಹಿಂದಿರುಗಿ ಬಂದು ತನಗೆ ದೊರೆತ ಅನುಭವವನ್ನು ಪರರಿಗೆ ತಿಳಿಸಲಾರದು. ಜೀವಕೋಟಿಗಳಿಗೆ ಸಾಧನೆಯ ಮೂಲಕ ಸಮಾಧಿ ದೊರೆಯಬಹುದು. ಆದರೆ ದೊರೆತ ನಂತರ ಇಳಿದು ಬರುವುದಾಗಲಿ, ಬಂದ ನಂತರ ತಮಗೆ ದೊರೆತ ಅನುಭವವನ್ನು ಇತರರಿಗೆ ತಿಳಿಸುವುದಾಗಲಿ ಅದಕ್ಕೆ ಸಾಧ್ಯವಿಲ್ಲ. ನಿತ್ಯ ಸಿದ್ಧರ ಗುಂಪೊಂದಿದೆ. ಹುಟ್ಟಿದಂದಿನಿಂದಲೇ ಅವರಿಗೆ ಭಗವಂತನ ಕಡೆ ಮನಸ್ಸು. ಸಂಸಾರದ್ದು ಯಾವುದೂ ಅವರಿಗೆ ಹಿಡಿಸದು. ವೇದದಲ್ಲಿ ಹೋಮ ಪಕ್ಷಿಯ ಕಥೆ ಇದೆ. ಅದು ಆಕಾಶದಲ್ಲಿ ಬಹಳ ಎತ್ತರದಲ್ಲಿ ಇರುತ್ತದೆ. ಅದು ಅಲ್ಲಿ ಮೊಟ್ಟೆ ಇಡುತ್ತದೆ. ಅದು ಎಷ್ಟು ಎತ್ತರದಲ್ಲಿ ಇರುತ್ತದೆ ಅಂದರೆ ಅದರ ಮೊಟ್ಟೆ ಅನೇಕ ದಿನಗಳವರೆಗೆ ಕೆಳಕ್ಕೆ ಬೀಳುತ್ತಲೇ ಇರುತ್ತದೆ. ಮೊಟ್ಟೆ ಬೀಳುತ್ತಾ ಬೀಳುತ್ತಲೇ ಬಿರಿದು ಮರಿಯಾಗುತ್ತದೆ. ಅನಂತರ ಮರಿ ಬೀಳುತ್ತಲೇ ಇರುತ್ತದೆ. ಅನೇಕ ದಿವಸಗಳವರೆಗೆ ಅದು ಬೀಳುತ್ತಲೇ ಹೋಗುತ್ತದೆ. ಬೀಳುತ್ತಾ ಬೀಳುತ್ತಲೇ ಅದು ಕಣ್ಣು ಬಿಡುತ್ತದೆ.
ಭೂಮಿಯ ಹತ್ತಿರಕ್ಕೆ ಬಂದಾಗ ಅದಕ್ಕೆ ಚೈತನ್ಯ ಬರುತ್ತದೆ. ಆಗ ಅದಕ್ಕೆ ತಾನೇನಾದರೂ ಭೂಮಿ ಮುಟ್ಟಿದನೆಂದರೆ ಸಾವು ನಿಶ್ಚಯ ಎಂದು ಗೊತ್ತಾಗುತ್ತದೆ. ಮರಿ ಚೀತ್ಕಾರ ಮಾಡುತ್ತಾ ತಾಯಿಯ ಕಡೆ ನೇರವಾಗಿ ಹಾರಿ ಹೋಗುತ್ತದೆ. ಭೂಮಿಯೇ ಅದರ ಮೃತ್ಯುಸ್ಥಾನ. ಅದನ್ನು ನೋಡಿದೊಡನೆಯೇ ಅದಕ್ಕೆ ಭಯ ಹುಟ್ಟಿತು. ಅದಕ್ಕೆ ತಾಯಿ ಮಾತ್ರ ಬೇಕು. ತಾಯಿ ಆ ಎತ್ತರದ ಆಕಾಶದಲ್ಲಿದೆ. ಆ ಕಡೆ ನೇರವಾಗಿ ಹಾರಿ ಹೋಗುತ್ತದೆ. ಆಗ ಅದು ಬೇರೆ ಯಾವ ಕಡೆಗೂ ದೃಷ್ಟಿ ಹಾಕುವುದಿಲ್ಲ. ಅವತಾರಾದಿಗಳೊಡನೆ ಯಾರು ಬರುವರೋ ಅವರು ನಿತ್ಯ ಸಿದ್ಧರು. ಅವರಲ್ಲಿ ಕೆಲವರಿಗೆ ಅದೇ ಕೊನೆಯ ಜನ್ಮ. ವಿಜಯನಿಗೆ, ನಿನಗೆ ಯೋಗ ಭೋಗ ಎರಡೂ ಇವೆ. ಜನಕರಾಜನಿಗೆ ಯೋಗವೂ ಇತ್ತು, ಭೋಗವೂ ಇತ್ತು. ಅದಕ್ಕಾಗಿಯೇ ಆತ ರಾಜರ್ಷಿ, ರಾಜ ಮತ್ತು ಋಷಿ. ನಾರದ ದೇವರ್ಷಿ, ಶುಕ ಬ್ರಹ್ಮರ್ಷಿ. ಶುಕದೇವ ಬರೀ ಜ್ಞಾನಿಯೇ ಅಲ್ಲ, ಜ್ಞಾನಘನಮೂರ್ತಿ. ಯಾರಿಗೆ ಜ್ಞಾನಿ ಎಂದು ಹೇಳುತ್ತಾರೆ? ಯಾರಿಗೆ ಜ್ಞಾನೋದಯವಾಗಿರುವುದೋ ಆತನಿಗೆ. ಸಾಧನೆಯ ಮೂಲಕವಲ್ಲ, ಸ್ವಾಭಾವಿಕವಾಗಿಯೇ ಜ್ಞಾನೋದಯ. ಇಷ್ಟು ಹೊತ್ತು ಮಾತನಾಡಿದ ನಂತರ ಶ್ರೀರಾಮಕೃಷ್ಣರು ಪ್ರಕೃತಿಸ್ಥರಾಗಿದ್ದಾರೆ. ಈಗ ಭಕ್ತರೊಡನೆ ಎಂದಿನ ಹಾಗೆ ಮಾತನಾಡಲು ಅವರಿಗೆ ಸಾಧ್ಯವಾಗಿದೆ. ಅವರು ಕೇದಾರನಿಗೆ ಹಾಡಲು ಹೇಳಿದರು. ಕೇದಾರ ಹಾಡುತ್ತಿದ್ದಾನೆ. ಎಂತೊರೆಯಲಿ ಸಖಿ ನನ್ನೆದೆಯೊಳಗನು, ಬಾಯಿಗೆ ಇಕ್ಕಿದೊಲಿದೆ ಬೀಗ, ನನ್ನೀ ವ್ಯಥೆಗನು ಕಂಪಿಸುವೆದೆಯಿಲ್ಲದೆ ಸಾವಂತಿಹೆನೀಗ, ಪ್ರಿಯನ ಕಂಗಳನ್ನು ಬರಿದೆ ದಿಟ್ಟಿಸುತ್ತ ನನ್ನೆದೆಯೊಲವನೆ ಕಾಣುವೆನು, ಯಾರಿಗೊರೆಯಲಿ ಆತನ ಪ್ರೇಮದಿ ಆಡುವ ಪೂರ್ವರು ಅತಿ ವಿರಳ. ಕೇದಾರ ಇನ್ನೂ ಹಾಡುಗಳನ್ನು ಹಾಡಿದನು. ಅವನು ಹಾಡಿದ ನಂತರ ಪರಮಹಂಸರು ಮತ್ತೆ ಭಕ್ತರೊಡನೆ ಮಾತನಾಡುತ್ತಿದ್ದಾರೆ. ಕೇಶವಸೇನನ ಅಣ್ಣನ ಮಗ ನಂದಲಾಲ ತನ್ನ ಒಬ್ಬಿಬ್ಬರು ಬ್ರಾಹ್ಮ ಬಂಧುಗಳೊಡನೆ ಶ್ರೀರಾಮಕೃಷ್ಣರ ಹತ್ತಿರ ಕುಳಿತಿದ್ದಾನೆ. ಪರಮಹಂಸರು ವಿಜಯ ಮೊದಲಾದ ಭಕ್ತರಿಗೆ, ಒಬ್ಬ ಕಾರಣದ ಸೀಸೆ ತಂದಿದ್ದ, ನನ್ನ ಕೈಯಲ್ಲಿ ಅದನ್ನು ಮುಟ್ಟಲೂ ಆಗಲಿಲ್ಲ. ವಿಜಯ, ಆಹಾ, ಶ್ರೀರಾಮಕೃಷ್ಣರು, ಸಹಜಾನಂದ ಉಂಟಾದರೆ ತಾನಾಗಿಯೇ ನೆಶಾ ಬರುತ್ತದೆ, ಕಾರಣ ಕುಡಿಯುವ ಅವಶ್ಯಕತೆಯೇ ಇರದು. ಭಗವತಿಯ ಚರಣಾಮೃತ ನೋಡಿದರೇನೆ ನನಗೆ ನೆಶಾ ಬರುತ್ತದೆ, ಐದು ಸೀಸೆ ಮದ್ಯ ಕುಡಿದವನ ಹಾಗೆ. ಈ ಅವಸ್ಥೆಯಲ್ಲಿ ಸಿಕ್ಕಿದಾಗಲೆಲ್ಲ ಸಿಕ್ಕಿದ್ದನ್ನೆಲ್ಲ ತಿನ್ನೋ ಹಾಗಿಲ್ಲ. ನರೇಂದ್ರ, ತಿನ್ನೋ ವಿಚಾರದಲ್ಲಿ ಯದೃಚ್ಛಾ ಲಾಭ ಸಂತುಷ್ಟವೇ ಒಳ್ಳೆಯದು. ಪರಮಹಂಸರು, ಅದು ವಿಶೇಷ ಅವಸ್ಥೆಯಲ್ಲಿ ಸಾಧ್ಯ. ಜ್ಞಾನಿಗೆ ಯಾವುದರಿಂದಲೂ ದೋಷವಿಲ್ಲ. ಗೀತೆಯ ದೃಷ್ಟಿಯಿಂದ ಜ್ಞಾನಿ ತನಗೆಂದು ತಿನ್ನುವುದಿಲ್ಲ, ಕುಂಡಲಿನಿಗೆ ಆಹುತಿ ಕೊಡುತ್ತಾನೆ. ಆದರೆ ಭಕ್ತರಿಗೆ ಅದು ಸರಿ ಹೋಗದು. ಈಗಿನ ನನ್ನ ಅವಸ್ಥೆಯಲ್ಲಿ ಬ್ರಾಹ್ಮಣ ಪೂಜಾರಿ ಅರ್ಪಿಸಿದ ನೈವೇದ್ಯವನ್ನಲ್ಲದೆ ಬೇರೆ ಏನನ್ನೂ ತಿನ್ನಲಾರೆ. ಹಿಂದೆ ನನಗೆ ಒಂದು ಅವಸ್ಥೆ ಬಂದಿತ್ತು. ಆಗ ದಕ್ಷಿಣೇಶ್ವರದ ಆಚೆ ದಡದಿಂದ ಬರುತ್ತಿದ್ದ ಸುಟ್ಟ ಹೆಣದ ವಾಸನೆಯನ್ನು ಮೂಗಿನಿಂದ ಎಳೆದು ಸೇವಿಸುತ್ತಿದ್ದೆ. ಅದು ನನಗೆ ಸೊಗಸಾಗಿ ತೋರುತ್ತಿತ್ತು. ಈಗ ಎಲ್ಲರ ಕೈಯಿಂದಲೂ ಆಹಾರ ತೆಗೆದುಕೊಳ್ಳಲಾರೆ. ಈಗ ಆಗದಿರುವುದೇನೋ ನಿಜ, ಆದರೆ ಒಮ್ಮೊಮ್ಮೆ ತಿಂದು ಬಿಡುತ್ತೇನೆ. ಕೇಶವಸೇನನ ನವಬೃಂದಾವನ ಮನೆಯಲ್ಲಿ ನಡೆದ ನಾಟಕಕ್ಕೆ ನನ್ನನ್ನು ಕರೆದುಕೊಂಡು ಹೋಗಿದ್ದರು. ಅಲ್ಲಿ ಪೂರಿ ಪಲ್ಯ ತಂದುಕೊಟ್ಟರು. ತಂದವನು ಅಗಸನೋ ಹಜಾಮನೋ ಯಾರೋ ಗೊತ್ತಿಲ್ಲ. ಎಲ್ಲರೂ ನಗುತ್ತಾರೆ. ನಾನು ಚೆನ್ನಾಗಿ ಹೊಡೆದೆ. ರಾಖಾಲ ಹೇಳಿದ, ಸ್ವಲ್ಪ ಕಡಿಮೆ ತಿನ್ನಿ ಎಂದು ನರೇಂದ್ರನಿಗೆ. ನಿನಗೆ ಈಗ ಸಾಧ್ಯ, ನೀನು ಇದರಲ್ಲೂ ಇದ್ದೀಯೇ, ಅದರಲ್ಲೂ ಇದ್ದೀಯೇ. ಈಗ ನೀನು ಎಲ್ಲವನ್ನೂ ತಿನ್ನಲು ಸಾಧ್ಯ. ಭಕ್ತರ ಕಡೆ ತಿರುಗಿ, ಹಂದಿ ಮಾಂಸ ತಿಂದರೂ ಮನಸ್ಸು ಭಗವಂತನ ಕಡೆ ಎಳೆದರೆ ಆತನೇ ಧನ್ಯ. ಹವಿಷ್ಯನ್ನ ತಿಂದರೂ ಮನಸ್ಸು ಕಾಮಕಾಂಚನದಲ್ಲಿ ನೆಲೆಸಿದರೆ ಆತ ಜಘನ್ಯ. ನನಗೆ ಒಮ್ಮೆ ಕಮ್ಮಾರನ ಮನೆ ತೊವ್ವೆ ತಿನ್ನಲು ಇಚ್ಛೆಯಾಯಿತು. ನನ್ನ ಎಳೆತನದಿಂದಲೂ ಕಮ್ಮಾರರು ಹೇಳುತ್ತಿದ್ದರು, ಬ್ರಾಹ್ಮಣರಿಗೇನು ಅಡಿಗೆ ಮಾಡಲು ಬರುವುದೇ ಎಂದು. ಅದಕ್ಕಾಗಿ ಒಂದು ದಿನ ತೊವ್ವೆ ತಿಂದೆ. ಆದರೆ ಅದರಲ್ಲಿಯೂ ಕಮ್ಮಾರರ ವಾಸನೆಯೇ. ಎಲ್ಲರೂ ನಗುತ್ತಾರೆ. ಗೋವಿಂದರಾಯನಿಂದ ಅಲ್ಲಾ ಮಂತ್ರ ಸ್ವೀಕರಿಸಿದೆ. ಕುಠಿಯಲ್ಲಿ ಈರುಳ್ಳಿ ಹಾಕಿದ ಅನ್ನ ತಯಾರಾಯಿತು. ಎಲ್ಲೋ ಸ್ವಲ್ಪ ತಿಂದೆ. ಮಣಿಮಲ್ಲಿಕನ ತೋಟದಲ್ಲಿ ಒಂದು ಥರದ ಪಲ್ಯ ತಿಂದೆ. ಆದರೆ ಏನೋ ಒಂದು ಥರದ ವಾಕರಿಕೆ ಉಂಟಾಯಿತು. ನಾನು ಒಮ್ಮೆ ಊರಿಗೆ ಹೋದೆ. ರಾಮಲಾಲನ ತಂದೆಗೆ ಭಯವಾಯಿತು. ಆತ ನಾನು ಸಿಕ್ಕಿದವರ ಮನೆಯಲ್ಲೆಲ್ಲ ತಿಂದು ಬಿಡಬಹುದೆಂದು ಭಾವಿಸಿದ. ಅವರನ್ನು ಜಾತಿಯಿಂದ ಹೊರಗೆ ಹಾಕಿಬಿಡಬಹುದೆಂದು ಆತನಿಗೆ ಭಯ. ಅದಕ್ಕಾಗಿಯೇ ನಾನು ಅಲ್ಲಿ ಹೆಚ್ಚು ದಿವಸ ನಿಲ್ಲಲಾಗಲಿಲ್ಲ, ಬಂದು ಬಿಟ್ಟೆ. ವೇದ ಪುರಾಣಗಳಲ್ಲಿ ಶುದ್ಧ ಆಚಾರ ಯಾವುದು ಎಂಬುದು ನಿರೂಪಿತವಾಗಿದೆ. ಅವು ಯಾವ ಯಾವುದನ್ನು ಮಾಡಬೇಡಿ, ಅನಾಚಾರವಾಗುತ್ತದೆ ಎಂದು ಹೇಳುವುವೋ, ತಂತ್ರ ಅವನ್ನೇ ಪರಮಪವಿತ್ರ ಆಚಾರ ಎಂದು ಹೇಳುತ್ತದೆ. ಏನವಸ್ಥೆ ಬಂದು ಹೋಯಿತು! ಸ್ವರ್ಗ ಪಾತಾಳ ಮುಟ್ಟುವ ಹಾಗೆ ಬಾಯಿ ತೆರೆದು ತಾಯೀ ಎಂದು ಕೂಗುತ್ತಿದ್ದೆ. ಬೆಸ್ತ ಬಲೆ ಬೀಸಿ ಮೀನನ್ನು ಉಸ್ ಉಸ್ ಎಂದು ಎಳೆಯುವಂತೆ ನಾನು ತಾಯಿಯನ್ನು ಬಾಯಿಗೆ ಸಿಕ್ಕಿಸಿ ಎಳೆದು ತರುತ್ತಿರುವೆನೋ ಎಂಬಂತೆ ಭಾವಿಸುತ್ತಿದ್ದೆ. ಈ ಅವಸ್ಥೆಯ ಸಂಬಂಧವಾಗಿ ಒಂದು ಹಾಡಿದೆ. ಗಂಡಯೋಗದಲ್ಲಿ ಜನಿಸಿದಂಥ ಶಿಶು ತಿನ್ನುವುದಂತೆ ತಾಯ, ನಾನು ಅಂಥ ಶಿಶು ನಿನ್ನ ನುಂಗುವೆನು ತೆರೆದು ನನ್ನ ಬಾಯ, ನೀನು ನುಂಗುವೆಯೋ ನಾನು ನುಂಗಲೋ ಹೇಳು ಹೇಳು ಬೇಗ, ಎರಡರೊಳಗೆ ಒಂದಾಗಿ ಬಿಡಲಿ ನೀ ಹೇಳು ಕಾಳಿ ಈಗ. ಕಾಳಿ ಕಾಡಿಗೆಯ ಕೈಗೆ ಮೈಗೆ ನಾ ಬಳಿದುಕೊಂಡು ಬಿಡುವೆ, ಮೃತ್ಯು ಬರಲು ನಾನವನ ಮುಖಕ್ಕೂ ಈ ಕಾಳಿಯನ್ನೇ ಬಳಿವೆ. ನಿನ್ನ ನುಂಗಿದರೂ ನಿನ್ನ ನುಂಗಿದರೂ ನಿನ್ನ ನರಗಿಸಲು ಆಗದೆನಗೆ ತಾಯೇ, ಹೃದಯ ಪದ್ಮದಲ್ಲಿ ನಿನ್ನ ನಿರಿಸಿ ನಾ ಪೂಜೆಗೈವೆ ಮನದಿ. ನಿನ್ನ ನುಂಗಿದರೆ ನಿನ್ನ ಪತಿದೇವ ಆ ಕಾಳರೇಗಬಹುದು, ನಿನ್ನ ನಾಮವನ್ನೇ ಜಪಿಸಿ ಕಾಳನನ್ನು ನಾನು ತಡೆಯಬಹುದು. ನಾನು ನಿನ್ನ ಮಗನೆಂಬ ಮಹಿಮೆಯನು ಜಗಕ್ಕೆ ತೋರಲೆಂದೇ, ನೀನು ನಿನ್ನವರ ನುಂಗಿ ನೊಣೆವೆ ನಾ ಜೀವ ಹೋಗಲೆಂದೇ. ನನ್ನ ವ್ಯಾಕುಲತೆ ಅಂಥದ್ದಾಗಿತ್ತು. ತೀರ ಹುಚ್ಚನಂತೆಯೇ ತೋರುತ್ತಿದ್ದೆ. ನರೇಂದ್ರ ಹಾಡಲಾರಂಭಿಸಿದ. ನನ್ನನ್ನೂ ಉನ್ಮತ್ತನಾಗಿಸಲೆ ತಾಯೇ, ನಿನ್ನ ಭಕ್ತಿಯ ಮಧುರ ಮಧುಪಾನದಿಂದ. ಅರಿವು ಚಿಂತನೆಯೆಲ್ಲ ನನಗೇಕೆ ಭಕ್ತ ಹೃದಯಾಪಹಾರಿಣಿಯೇ, ನಿನ್ನ ಒಲವಿನ ಕಡಲಿನಾಳಕ್ಕೆ ನನ್ನ ನದ್ದಿಬಿಡು. ನಿನ್ನ ಭಕ್ತಿಯ ಮಧುರ ಮಧುಪಾನದಲ್ಲಿ ಉನ್ಮತ್ತಗೊಂಡವರು ಕುಣಿವ ಮನೆ ಈ ಜಗವು. ಇದರೊಳಗೆ ನಗುವರು ಹಲರು, ಅಡುವರು ಹಲರು, ಆನಂದದಲ್ಲಿ ಕುಣಿಯುವರು ಹಲರು. ಚೈತನ್ಯ ಕ್ರಿಸ್ತ ಬುದ್ಧಾದಿಗಳು ನಿನ್ನ ಪ್ರೇಮದಲ್ಲಿ ಉನ್ಮತ್ತರಾಗಿಹರು. ಆ ದಿವ್ಯಗೋಷ್ಠಿಯಲ್ಲಿ ನಾನೆಂದು ಸೇರಿ ನಲಿಯಲಿ ತಾಯಿ ನಿನ್ನ ಮಹಿಮೆಗೆ ಸಂದು. ಹಾಡನ್ನು ಕೇಳುತ್ತಿದ್ದ ಹಾಗೆಯೇ ಪರಮಹಂಸರು ಮತ್ತೆ ಸಮಾಧಿಸ್ಥರಾಗಿದ್ದಾರೆ. ಪ್ರಕೃತಿಸ್ಥರಾದ ನಂತರ ಶ್ರೀರಾಮಕೃಷ್ಣರು ಗಿರಿರಾಣಿಯ ಭಾವ ಆರೋಪಿಸಿಕೊಂಡು ಆಗಮನಿ ಹಾಡನ್ನು ಹಾಡಲಾರಂಭಿಸಿದ್ದಾರೆ. ಅವರು ಅದನ್ನು ಪ್ರೇಮೋನ್ಮತ್ತತೆಯಿಂದ ಹಾಡುತ್ತಿದ್ದಾರೆ. ಹೌದೇನೇ ಉಮಾ ಹೌದೇನೆ, ನೀನ್ ಜನವೆನ್ನುವುದಿದು ನಿಜವೇನೆ, ಮಸಣದ ಬೂದಿಯ ಮೈಗೆ ಬಳಿದು ಶಿವ ಎಲ್ಲೆಲ್ಲೂ ತಿರುಗುವನಂತೆ, ಎಲ್ಲೆಲ್ಲೋ ತಿರುಗುವನಂತೆ, ಹೊಟ್ಟೆ ಬಟ್ಟೆಗೂ ಗತಿಯಿಲ್ಲದನು ಊರೂರಲು ತಿರು ತುಂಬುವನಂತೆ, ನೀನು ಕೂಡ ಬಂಗಾರದ ಮೈಗೆ ಆ ಬೂದಿಯನ್ನೇ ಬಳಿಯುವೆಯಂತೆ, ನಿನ್ನ ತಾಯಿ ನಾನಾಗಿಹ ತಪ್ಪಿಗೆ ಸಹಿಸಬೇಕೆ ಅವಮಾನವನು, ಮತ್ತೆ ನಿನ್ನ ಶಿವ ಕರೆಯಲು ಬರಲಿ ಮನೆಯೊಳಿಲ್ಲ ಉಮೆ ಎನ್ನುವೆನು. ಹಾಡಿ ಮುಗಿಸಿದ ನಂತರ ಪರಮಹಂಸರು ಭಕ್ತರ ಕಡೆ ತಿರುಗಿ, ಈ ದಿವಸ ಮಹಾಷ್ಟಮಿಯಲ್ಲವೇ, ಭಗವತಿ ಬಂದಿದ್ದಾಳೆ, ಅದಕ್ಕಾಗಿ ನನಗೆ ಇಷ್ಟೊಂದು ಉದ್ದೀಪನೆ. ಕೇದಾರ, ಪ್ರಭು ತಾವೇ ಬಂದಿದ್ದೀರಿ, ಭಗವತಿ ತಮಗಿಂತ ಪ್ರತ್ಯೇಕವೇ? ಶ್ರೀರಾಮಕೃಷ್ಣರು ಅನ್ಯಮನಸ್ಕರಾಗಿ ಬೇರೆ ಕಡೆಗೆ ದೃಷ್ಟಿ ಹಾಕಿ ಹಾಡಲಾರಂಭಿಸಿದ್ದಾರೆ. ಯಾರಿಗಾಗಿ ಮರುಳುಗೊಂಡು ಅಲೆಯುತ್ತಿರುವೆನೋ ಆ ನಿನ್ನ ಮೋಹಮೂರ್ತಿ ಕಾಣೆ ನಿನ್ನೂ ಕೆಳದಿಯೇ. ಈ ಹಾಡನ್ನು ಹಾಡಿದ ನಂತರ ಮತ್ತೆ ಭಾವದಿಂದ ಮತ್ತರಾಗಿ ಮತ್ತೆ ತಾಯ ಮೇಲಿನ ಒಂದು ಹಾಡನ್ನು ಹಾಡುತ್ತಿದ್ದಾರೆ. ಅವರು ಹಾಡುತ್ತಿದ್ದ ಹಾಗೆ ಹರಿ ಹರಿ ಎಂದು ಹೇಳುತ್ತಾ ವಿಜಯ ಮೇಲಕ್ಕೆ ಎದ್ದು ನಿಂತಿದ್ದಾರೆ. ಪರಮಹಂಸರು ಭಾವೋನ್ಮತ್ತರಾಗಿ ವಿಜಯನೇ ಮೊದಲಾದ ಭಕ್ತರೊಡನೆ ನರ್ತಿಸಲು ಆರಂಭಿಸಿದ್ದಾರೆ. ಕೀರ್ತನೆ ಮುಗಿದ ನಂತರ ಪರಮಹಂಸರು, ವಿಜಯ, ನರೇಂದ್ರ, ಉಳಿದ ಭಕ್ತರೆಲ್ಲ ಕುಳಿತುಕೊಂಡಿದ್ದಾರೆ. ಎಲ್ಲರೂ ಪರಮಹಂಸರ ಕಡೆ ನೋಡುತ್ತಿದ್ದಾರೆ. ಸಾಯಂಕಾಲವಾಗಲು ಇನ್ನೂ ಕೆಲವು ಸಮಯ ಬೇಕು. ಪರಮಹಂಸರು ಈಗ ಭಕ್ತರೊಡನೆ ಮಾತುಕತೆ ಆಡುತ್ತಿದ್ದಾರೆ. ಭಕ್ತರ ಕ್ಷೇಮ ಸಮಾಚಾರ ವಿಚಾರಿಸುತ್ತಿದ್ದಾರೆ. ಕೇದಾರ ಬಹಳ ವಿನಯದಿಂದ ಕೈಜೋಡಿಸಿ ಅತ್ಯಂತ ಮೃದು ಮಧುರ ಕಂಠದಿಂದ ಶ್ರೀರಾಮಕೃಷ್ಣರಿಗೆ ಏನನ್ನೋ ಹೇಳಿಕೊಳ್ಳುತ್ತಿದ್ದಾನೆ. ಪರಮಹಂಸರ ಹತ್ತಿರ ನರೇಂದ್ರ, ಚುಣಿ, ಸುರೇಂದ್ರ, ರಾಮ, ಮಾಸ್ಟರ್, ಹರೀಶ ಕುಳಿತಿದ್ದಾರೆ. ಕೇದಾರ ವಿನಯದಿಂದ ಶ್ರೀರಾಮಕೃಷ್ಣರಿಗೆ, ತಲೆ ಸುತ್ತು ಏನು ಮಾಡಿದರೆ ನಿಲ್ಲುತ್ತದೆ? ಪರಮಹಂಸರು ಪ್ರೇಮ ದೃಷ್ಟಿಯಿಂದ, ಓ, ಹಾಗಾಗುವುದುಂಟು. ಒಮ್ಮೆ ನನಗೂ ಹಾಗಾಗುತ್ತಿತ್ತು. ತಲೆಗೆ ಸ್ವಲ್ಪ ಸ್ವಲ್ಪ ಕಡಲೆಕಾಯಿ ಎಣ್ಣೆ ಹೆಚ್ಚು, ಅದು ಅದನ್ನು ನಿಲ್ಲಿಸುವುದು ಎಂದು ಕೇಳಿದ್ದೇನೆ. ಕೇದಾರ, ಅಪ್ಪಣೆ, ಹಾಗೆಯೇ ಮಾಡಿ ನೋಡುತ್ತೇನೆ. ಪರಮಹಂಸರು ಚುಣಿಗೆ, ಏನು ನೀವೆಲ್ಲ ಕ್ಷೇಮವೇ? ಚುಣಿ, ನಾನು ಬೃಂದಾವನದಿಂದ ಬಂದೆ. ಚುಣಿಲಾಲ ಬಲರಾಮನೊಡನೆ ಬೃಂದಾವನಕ್ಕೆ ಹೋಗಿ ಅಲ್ಲಿ ಕೆಲವು ತಿಂಗಳ ಕಾಲ ಇದ್ದ. ಆತನ ರಜೆಯ ಮುಗಿದು ಹೋಗಿದೆ. ಅದಕ್ಕಾಗಿ ಕಲ್ಕತ್ತಕ್ಕೆ ಹಿಂದಿರುಗಿ ಬಂದಿದ್ದಾನೆ. ಪರಮಹಂಸರು ಹರೀಶನಿಗೆ, ನೀನು ಒಂದೆರಡು ದಿನಗಳಾದ ಮೇಲೆ ದಕ್ಷಿಣೇಶ್ವರಕ್ಕೆ ಬಾ, ನಿನ್ನ ಆರೋಗ್ಯ ಚೆನ್ನಾಗಿಲ್ಲ, ಇಲ್ಲದಿದ್ದರೆ ಮತ್ತೆ ಅಲ್ಲಿ ಬೀಳುವೆ. ಶ್ರೀರಾಮಕೃಷ್ಣರು ಪ್ರೇಮಭರಿತ ದೃಷ್ಟಿಯಿಂದ ನಾರಾಯಣನಿಗೆ, ಕುಳಿತುಕೋ, ನನ್ನ ಹತ್ತಿರ ಬಂದು ಕುಳಿತುಕೋ, ನಾಳೆ ದಿನ ದಕ್ಷಿಣೇಶ್ವರಕ್ಕೆ ಬಾ, ಅಲ್ಲೇ ಊಟ ಮಾಡುವೆಯಂತೆ. ಮಾಸ್ಟರನ್ನು ತೋರಿಸಿ, ಈತನೊಡನೆ ಬಾ. ಮಾಸ್ಟರಿಗೆ, ಏನು? ಮಾಸ್ಟರಿಗೆ ಇಂದೇ ಪರಮಹಂಸರೊಡನೆ ದಕ್ಷಿಣೇಶ್ವರಕ್ಕೆ ಹೋಗಲು ಇಚ್ಛೆ, ಅದಕ್ಕಾಗಿ ಆತ ಚಿಂತಿಸುತ್ತಿದ್ದಾನೆ. ಸುರೇಂದ್ರ ಅಲ್ಲಿ ಬಹಳ ಹೊತ್ತಿನವರೆಗೆ ಇದ್ದ. ಅನಂತರ ತನ್ನ ಮನೆಗೆ ಹೋಗಿದ್ದು ಈಗ ಬಂದು ಪರಮಹಂಸರ ಹತ್ತಿರ ನಿಂತಿದ್ದಾನೆ. ಸುರೇಂದ್ರನಿಗೆ ಕುಡಿಯುವ ಅಭ್ಯಾಸ. ಹಿಂದೆ ಅನೇಕ ವೇಳೆ ಅತಿಯಾಗಿ ಕುಡಿಯುತ್ತಿದ್ದ. ಪರಮಹಂಸರು ಸುರೇಂದ್ರನ ಅವಸ್ಥೆಯ ನೋಡಿ ಚಿಂತಿಸುತ್ತಿದ್ದರು. ಅವರು ಆತನಿಗೆ ಒಮ್ಮೆಗೆಯೇ ಕುಡಿಯುವುದನ್ನು ಬಿಟ್ಟು ಬಿಡು ಎಂದು ಹೇಳಲಿಲ್ಲ. ಹೇಳಿದರು, ಸುರೇಂದ್ರ, ಒಂದು ಕೆಲಸ ಮಾಡು, ಕುಡಿಯುವುದನ್ನು ಭಗವಂತನಿಗೆ ಅರ್ಪಿಸಿ ಕುಡಿ. ಕೈಕಾಲು ಮುದುರಿಕೊಳ್ಳುವಷ್ಟು, ತಲೆ ಸುತ್ತುವಷ್ಟು ಕುಡಿಯಬೇಡ. ಭಗವತ್ ಚಿಂತನೆ ಮಾಡುತ್ತಾ ಮಾಡುತ್ತಾ ಹೋದ ಹಾಗೆ ನಿನಗೇನೇ ಕುಡಿತ ರುಚಿಸದೆ ಹೋಗುತ್ತದೆ. ಆಕೆ ಕಾರಣಾನಂದಮಯಿಯಲ್ಲವೇ? ಅವಳ ಸಾಕ್ಷಾತ್ಕಾರ ಮಾಡಿಕೊಂಡರೆ ಸಹಜಾನಂದ ಉಂಟಾಗುತ್ತದೆ. ಸುರೇಂದ್ರ ಇನ್ನೂ ಪರಮಹಂಸರ ಹತ್ತಿರವೇ ನಿಂತಿದ್ದಾನೆ. ಅವರು ಆತನ ಕಡೆ ನೋಡಿ, ಏನು ನೀನು ಮದ್ಯ ಕುಡಿದು ಬಂದಿರುವೆಯಾ ಎಂದು ಕೇಳಿಯೇ ಭಾವಾವಿಷ್ಟರಾಗಿದ್ದಾರೆ. ಸಾಯಂಕಾಲವಾಗುತ್ತಿದೆ. ಸ್ವಲ್ಪ ಬಾಹ್ಯ ಪ್ರಜ್ಞೆ ಪಡೆದು ಪರಮಹಂಸರು ಭಗವತಿಯ ಹೆಸರನ್ನು ಜಪಿಸುತ್ತಾ ಆನಂದದಿಂದ ಹಾಡಲಾರಂಭಿಸಿದ್ದಾರೆ. ಶಿವಸಂಗದೊಳಾನಂದದಿ ತಾಯಿ ಕುಣಿಯುತ್ತಿರುವಳು, ದಿವ್ಯ ಮಧುವ ಕುಡಿದು ಕೂಡ ಹೆಜ್ಜೆ ತಪ್ಪದಿರುವಳು. ಶಿವಶಿವೆಯರ ಪದಘಾತಕ್ಕೆ ನೆಲವೇ ನಡುಗಿದೆ, ಲಜ್ಜೆ ಭಯಗಳೆಂಬುವೆಲ್ಲ ಎಲ್ಲೋ ಬಿದ್ದಿವೆ. ಸಾಯಂಕಾಲವಾಯಿತು. ಪರಮಹಂಸರು ಹರಿನಾಮವನ್ನು ಜಪಿಸುತ್ತಿದ್ದಾರೆ. ಆಗಾಗ ಚಪ್ಪಾಳೆ ತಟ್ಟುತ್ತಿದ್ದಾರೆ. ಸುಸ್ವರದಿಂದ ಹೇಳುತ್ತಿದ್ದಾರೆ, ಹರಿ ಎಂದು ಹೇಳಿ, ಹರಿ ಎಂದು ಹೇಳಿ, ಹರಿಮಯ ಹರಿ ಎಂದು ಹೇಳಿ, ಹರಿ ಹರಿ ಎಂದು ಹೇಳಿ. ಮತ್ತೆ ರಾಮನಾಮ ಜಪಿಸುತ್ತಿದ್ದಾರೆ. ರಾಮ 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 ರಾಮ. ಈಗ ಪರಮಹಂಸರು ಪ್ರಾರ್ಥನೆ ಮಾಡುತ್ತಿದ್ದಾರೆ. ಓ ರಾಮ, ಓ ರಾಮ, ನಾನು ಭಜನಹೀನ, ಸಾಧನಹೀನ, ಭಕ್ತಿಹೀನ, ಕ್ರಿಯಾಹೀನ. ರಾಮ, ನಾನು ಶರಣಾಗತ. ಓ ರಾಮ, ನಾನು ಶರಣಾಗತ. ದೇಹ ಸುಖ ಬೇಡ ರಾಮ, ಲೋಕಮಾನ್ಯತೆ ಬೇಡ ರಾಮ, ಅಷ್ಟಸಿದ್ಧಿ ಬೇಡ ರಾಮ, ಶತಸಿದ್ಧಿ ಬೇಡ ರಾಮ. ಶರಣಾಗತ ನಾನು, ಶರಣಾಗತ ನಾನು. ಕೇವಲ ಇದನ್ನು ಕರುಣಿಸು. ನಿನ್ನ ಪಾದಪದ್ಮಗಳಲ್ಲಿ ನನಗೆ ಶುದ್ಧ ಭಕ್ತಿ ಉಂಟಾಗುವಂತೆ ಮಾಡು ರಾಮ. ನಿನ್ನ ಭುವನಮೋಹಿನಿ ಮಾಯೆಯಿಂದ ನಾನು ಮುಗ್ಧನಾಗದ ರೀತಿ ಮಾಡು ರಾಮ. ಓ ರಾಮ, ಶರಣಾಗತ ರಾಮ. ಪರಮಹಂಸರು ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದರು. ಎಲ್ಲರೂ ನೆಟ್ಟ ಕಣ್ಣಿನಿಂದ ಅವರ ಕಡೆ ನೋಡುತ್ತಿದ್ದಾರೆ. ಅವರ ಕರುಣಾಜನಕ ಸ್ವರವನ್ನು ಕೇಳಿ ಕಣ್ಣೀರು ಸುರಿಸಿದವರೇ ಇಲ್ಲ. ರಾಮ ಬಂದು ಪರಮಹಂಸರ ಹತ್ತಿರ ನಿಂತಿದ್ದಾನೆ. ಪರಮಹಂಸರು ರಾಮನಿಗೆ, ರಾಮ ಎಲ್ಲಿಗೆ ಹೋಗಿದ್ದೆ? ರಾಮ, ಮೇಲಿದ್ದೆ. ಉಪ್ಪರಿಗೆ ಮೇಲೆ ಎಲ್ಲರಿಗೂ ಎಲೆ ಹಾಕಲು ರಾಮ ಅಣಿ ಮಾಡುತ್ತಿದ್ದ. ಪರಮಹಂಸರು ನಗುತ್ತಾ ರಾಮನಿಗೆ, ಮೇಲೆ ಇರೋದಕ್ಕಿಂತ ಕೆಳಗೆ ಇರೋದು ಮೇಲಲ್ಲವೇ? ನೀರು ತಗ್ಗು ಪ್ರದೇಶದಲ್ಲಿ ನಿಲ್ಲುತ್ತದೆ, ಅದು ಎತ್ತರ ಪ್ರದೇಶದಿಂದ ಕೆಳಕ್ಕೆ ಉರುಳಿ ಬಂದು ಬಿಡುತ್ತದೆ. ರಾಮ, ಹೌದು ನಿಜ. ಉಪ್ಪರಿಗೆ ಮೇಲೆ ಎಲೆ ಹಾಕಿ ಆಗಿದೆ. ರಾಮಚಂದ್ರ ದತ್ತ ಪರಮಹಂಸರನ್ನು ಇತರ ಎಲ್ಲ ಭಕ್ತರನ್ನು ಮೇಲೆ ಕರೆದುಕೊಂಡು ಹೋಗಿ ತೃಪ್ತಿಯಾಗುವಂತೆ ಊಟ ಬಡಿಸಿದ. ಅನಂತರ ಶ್ರೀರಾಮಕೃಷ್ಣರು ನಿರಂಜನ, ಮಾಸ್ಟರ್ ಮೊದಲಾದವರೊಡನೆ ಅಧರಸೇನನ ಮನೆಗೆ ಹೋಗುತ್ತಿದ್ದಾರೆ. ಅಲ್ಲಿಗೆ ಭಗವತಿ ಬಂದಿದ್ದಾಳೆ. ಈ ದಿವಸ ಮಹಾಷ್ಟಮಿ. ಇಂದು ಪರಮಹಂಸರು ತನ್ನ ಮನೆಗೆ ಬಂದು ಪೂಜೆಯನ್ನು ಸಾರ್ಥಕಗೊಳಿಸಬೇಕೆಂಬುದೇ ಅಧರಸೇನನ ವಿಶೇಷ ಪ್ರಾರ್ಥನೆಯಾಗಿತ್ತು.
ಶ್ರೀರಾಮಕೃಷ್ಣ ಮಂಗಲಕಾರಿ. ಶ್ರೀರಾಮಕೃಷ್ಣ ಮಂಗಲಕಾರಿ. ನಮೋ ನಾರಾಯಣ ಭವದುಃಖಹಾರಿ. ನಮೋ ನಾರಾಯಣ ಭವದುಃಖಹಾರಿ.